ಆತ್ಮೀಯರೇ, ನಮ್ಮ ಈ ಚಾನಲ್ ಸಬ್ಸ್ಕ್ರೈಬ್ ಮಾಡದೇ ಇದ್ದಲ್ಲಿ ಆದಷ್ಟು ಬೇಗ ಸಬ್ಸ್ಕ್ರೈಬ್ ಮಾಡಿ ಪ್ರೋತ್ಸಾಹಿಸಿ.
ಇವತ್ತು ಆಟಿ ಒಂದು ದಿನ ಆದ ಕಾರಣ ಎಲ್ಲ ತುಳುನಾಡಿನಲ್ಲಿ ತುಳುವಿನಲ್ಲಿ ಮಾತನಾಡಬೇಕು. ಆದ್ದರಿಂದ ಇನ್ನು ಮುಂದಿನ ಇದನ್ನು ತುಳುವಿನಲ್ಲಿ ನಾನು ಮಾತನಾಡುತ್ತೇನೆ. ಇನ್ನಿತ ಆಟಿದ ಈ ಕಾರ್ಯಕ್ರಮಕ್ಕೂ ನಮ್ಮ ಕಾರ್ಯಕರ್ತರು ಕೋಡಿಸಿ ಮಸ್ತ್ ಬಂಗ ಮೇಲೆ ಅಕಲೆ ಮಾತರಿಗೆ ಕೊಟ್ಟು ಅಭಿನಂದನೆ ಸಲ್ಲಿಸುವುದಿಲ್ಲ. ಅಂಚ ನಮ್ಮ ಈ ಆಟಿದ ಶ್ರಮದ ಎಡ್ಡೆ ರೀತಿಯಲ್ಲಿ ನೆರವೇರಿಸ ಕೆಲವುದೇ ಇಲ್ಲಿ ಸೇರಿದ ಮಾತರಿಗಳ ಅಭಿನಂದನೆ ಸಲ್ಲಿಸಾದ ಎನ್ನ ಈ ಅವಕಾಶ ಕೊಟ್ಟಂಗೆ ಇದಕ್ಕೆ ಮಾತಾ ಅಭಾರಿ ಆಯಿತದೆ ಅಂತ ಎಲ್ಲ ಈ ರಕ್ತ ಪಾತ್ರ. ನಮಸ್ತೆ.
ಹರಿ ಓಂ.
ನಿನ್ನ ಮಗದಾರ ಇವ ಚೋರ ಸುಕುಮಾರ, ಗೋಪಿಕೆ ಮಗದಾರ ಇವದಾರ ಇವ ಚೋರ ಸುಕುಮಾರ, ಗೋಪಿಕೆ ಮಗದಾರ ಇವ ಚೋರ ಸುಕುಮಾರ, ಮನೆಯೊಳು ಪಕ್ಕ ಮರಣ ಪಿತದ ಮನೆಯೊಳು ಪಕ್ಕ.
ವರ್ಡ್ ಹೇಳ್ತೇನೆ, ಆಯ್ತಾ? ಅದನ್ನು ನೀವು ತುಳುವಲ್ಲಿ ಹೇಳಬೇಕು. ಹಡಗು ಶಬ್ದವನ್ನು ತುಳುವಲ್ಲಿ ಹೇಳಿ. ಹಡಗು.
ಯಾರು ಹೇಳಿಕೊಡ್ಲಿಕ್ಕಿಲ್ಲ.
ಓಡ.
ಪಿಂಕ್ ಟೀಮ್ ಹಳದಿ ಒಳಗಿದ್ರೆ ಪಾಯಿಂಟ್ ಯಾರು ಬಂದವರೆಲ್ಲ ಬಾಲ್, ಕಾಲ ಮೇಲೆ ಬಾಲ್ ಅನ್ನು ಬ್ಯಾಲೆನ್ಸ್ ಮಾಡಬೇಕು. ಬಾಲ್ ಬಿದ್ದವರು ಔಟ್. ಲಾಸ್ಟ್ ವರೆಗೆ ಯಾರು ಉಳಿತೀರಾ ಅವರಿಗೆ ಪಾಯಿಂಟ್ ಸಿಗ್ತದೆ. ಹರಿ ಓಂ. ಹರಿ ಓಂ, ಹರಿ ಓಂ. ಹಳದಿ ಟೀಮ್ ಔಟ್. ಹೇಳಬೇಕು ಅಕ್ಕಂದಿರ ಒಳಗಿನ ಆಟ. ಹರಿ ಓಂ. ಅಕ್ಕ ಒಂದು ಚಂದ ಹಾಡು ತೆಗ್ದಿದ್ದಾರೆ. ನಾನು ಕನ್ನಡದಲ್ಲಿ ಹೇಳ್ತೇನೆ, ಅದೇ ರಾಗದಲ್ಲಿ ತುಳುವಲ್ಲಿ ಹೇಳ್ಬೇಕು. ಚೀಟಿ ಅವರ ಹತ್ರ ಕೊಡ್ತೇನೆ, ಪಾಠ ಓದಿದಾಗ ಹೇಳಲಿಕ್ಕೆ ಇಲ್ಲ, ಓಕೆನಾ? ನೆಲ್ಲಿಕಾಯಿ ಮರದಲ್ಲಿಟ್ಟನೋ ನಮ್ಮ ಶಿವ, ಕುಂಬಳಕಾಯಿ ಬಳ್ಳಿಯಲ್ಲಿಟ್ಟನೋ, ಹೂವು ಹಣ್ಣು ಕಾಯಿ ಕೊಟ್ಟು ಜಗಳವಾಡ ಬುದ್ಧಿ ಕೊಟ್ಟು ಕಾಣದಂತೆ ಕಾಣದಂತೆ ಮಾಯವಾದನೋ ನಮ್ಮ ಶಿವ ಕೈಲಾಸ ಸೇರಿಕೊಂಡನೋ.
ಚೋದಂದೆ ಮಾಯವಾಯಿನ ನಮ್ಮ ಶಿವೆ ಕೈಲಾಸ ಸೇದು ಪೋಯಿನ. ಕೊರ್ಪುನೆನ ಕೊರ್ದು ಬುಡ್ಪುನೆನ ಬುಡ್ದು ಕೈ ಕೊರ್ದು ಪಾರ್ದು ಪೋಯಿನ ನಮ್ಮ ಶಿವೆ ಕಾರದಂತೆ ತೋಜಿದಂತೆ ಮಾಯವಾಯಿನ.
3 ನಿಮಿಷ ಟೈಮರ್ ಇಡುದು. ಸ್ಟಾರ್ಟ್ ಮಾಡಿದ ಮೇಲೆ ಒಂದು ವಿಸಿಲ್. ಅಕ್ಕಂದಿರೆಲ್ಲ ಜಾಗ ಮಾಡಿ ಕೊಡ್ತೇನೆ. ನೋಡ್ತಿದ್ದೀರಾ ಪವಿತ್ರಕ್ಕ ಫಸ್ಟ್, ಸೆಕೆಂಡ್, ಥರ್ಡ್, ಫೋರ್ತ್ ಕೊಡ್ಲಿಕ್ಕಿದೆ. ಫಸ್ಟ್ ಯಾರು 4 ಫಿನಿಶ್ ಮಾಡಿದ್ದಾರೆ? ಎಲ್ಲ ಹೋಗಿ ಪಾನೀಯವನ್ನು ಸ್ವೀಕಾರ ಮಾಡಿ ಅಲ್ಲಿ ಇಟ್ಟಿರುವ ಪ್ರಸಾದ ಹಲಸಿನಕಾಯಿಯನ್ನು ಸ್ವೀಕಾರ ಮಾಡಬೇಕು. ನೀರಿನ 10 ಅಂಕ.
ಸ್ವಲ್ಪ ಹಿಂದೆ ನಿಂತ್ಕೊಳ್ಳಿ. ಏನು ಕೊಡ್ಲಿಕ್ಕೆ? ತೆಗೆದು ಇಟ್ಟಿದ್ದೇವೆ ಮೂರು ನಿಧಿಗಳು. ಅದರಲ್ಲಿ SPYSS ಅಂತ ಬರ್ದಿದೆ. ಸಮಿತಿಯ ಟೀ ಶರ್ಟ್ ಅಲ್ಲ, ಫೋಟೋ ಅಲ್ಲ, ಯಾರು ವೇದಿಕೆಗೆ ಬರ್ಲಿಕ್ಕಿಲ್ಲ. ಯಾರಿಗೆ ಸಿಗ್ತದೆ ಅವರಿಗೆ.
ಎಲ್ಲ ಶಾಖೆಯ ಯೋಗ ಬಂಧುಗಳು ತಯಾರಾಗಬೇಕು. ಇನ್ನು ಮುಂದಕ್ಕೆ ಈ ಕಾರ್ಯಕ್ರಮದ ಔಚಿತ್ಯದ ಬಗ್ಗೆ, ಅದೇ ರೀತಿ ಸಮಿತಿಯ ಧ್ಯೇಯೋದ್ದೇಶದ ಬಗ್ಗೆ ನಮಗೆ ವಿಸ್ತಾರವಾಗಿ ಬೌದ್ಧಿಕ ನೀಡಲು ನಮ್ಮ ಹಿರಿಯ ಯೋಗ ಬಂಧು, ಅದೇ ರೀತಿ ಜಿಲ್ಲಾ ಸಹ ಸಂಚಾಲಕರಾದ ಕನಕಕ್ಕನವರು ವೇದಿಕೆಗೆ ಆಗಮಿಸಬೇಕಾಗಿ ಕೇಳಿಕೊಳ್ಳುತ್ತೇನೆ.
ಕರ್ನಾಟಕ ನೇತ್ರಾವತಿ ವಲಯ ಕಾವೂರು ನಗರ ಆಟಿಡೊಂಜಿ ದಿನ ಕಾರ್ಯಕ್ರಮಗೂ ಪೂರೆರ್ಲ ನಮ್ಮ ಸೇರ್ದ ಐರ್ದು ದುಂಬು ನಮ್ಮ SPYSS ಯೋಗ ಸಮಿತಿಯ ಮುಖ್ಯ ಉದ್ದೇಶವೇ ಅದು. ಕೇವಲ ಈ ಶಾಖೆಯವರು ಮಾತ್ರ ಸೇರಿ ನಾವು Atidonji ದಿನ ಕಾರ್ಯಕ್ರಮವನ್ನು ಮಾಡುವುದಲ್ಲ, ನಾವು ಬೇರೆ ಶಾಖೆಯವರೊಟ್ಟಿಗೆ ಸೇರಿಕೊಂಡು
10 ನಿಮಿಷದ ಅವಕಾಶಡು ಆಟಿಡು ದಾದ ಮದಿಪು ಕೊರಿಯರೆ ಆಪುಂಡು ಅವೆನು ನಿಕಲ್ನ ಎದುರುಡು ದಿಯರೆ ಪ್ರಯತ್ನ. ಸಹಜವಾದ ತಿಕ್ಕುನ ಒವೇನ್ ಪೂರ ಉಂಡು ಅವೇನು ನಮ್ಮಲ ತೆರಿಯೊಂದು ನಮ್ಮ ತಿಂದುಂಡು ಪಂದಾಂಡ ನಮ್ಮ ದೇಹ ಆರೋಗ್ಯಡು ಉಪ್ಪುಂಡು ಬಂದು ಪಂಡದು ಈ ಆಟಿ ತಿಂಗೊಲ್ದ ಬಗ್ಗೆ ಎಂಕ್ ಒಂಜಾತ ಮಾಹಿತಿ ಕೊರಿಯರೆ ಅವಕಾಶ ಮಂತು ಕೊರ್ತಿನ ಸಮಿತಿಗೂ ಕೃತಜ್ಞತೆಯನ್ನು ಸಲ್ಲಿಸ ಒಂದುಲ್ಲೆ. ಹರಿ ಓಂ.
ಬರ್ತಿದ್ದಾರೆ. ಕಾರ್ಯಕ್ರಮದಲ್ಲಿ ತಾವೆಲ್ಲರೂ ಬಹಳ ಸಂತೋಷವಾಗಿ ಪಾಲ್ಗೊಂಡಿದ್ದೀರ ಅಂತ ಕೇಳಿದ್ದೇನೆ. ಏಕೆಂತ ಹೇಳಿದ್ರೆ ಆಟೋಟ ಸ್ಪರ್ಧೆಯಲ್ಲಿ ಎಲ್ಲ ನಮ್ಮ ಯೋಗ ಬಂಧುಗಳು ಮಕ್ಕಳು ಕೂಡ ತುಂಬಾ ಮನಸ್ಪೂರ್ವಕವಾಗಿ ಹಂಚಿಕೊಂಡಿದ್ದಾರೆ. ಇದೇ ರೀತಿಯ ಪ್ರೀತಿ ವಿಶ್ವಾಸ ಈ ಒಂದು ಯೋಗ ಸಂಘಟನೆಯಲ್ಲಿ ಕೂಡ ಇರುವಂಥದ್ದು. ಆದ್ದರಿಂದ ಎಲ್ಲರೂ ಕೂಡ ಈ ಒಂದು ಯೋಗ ಸಂಘಟನೆಗೆ ಬಂದು ಯೋಗಾಭ್ಯಾಸ ಮಾಡಿಸಿ ತಮ್ಮ ಏನು ಆರೋಗ್ಯವನ್ನು ಕೂಡ ಅದೇ ರೀತಿ ಮಾನಸಿಕ ಶಾಂತಿಯನ್ನು ಕೂಡ ಗಮನಿಸುವ ಹೇಳಿಕೊಳ್ತೇನೆ. ಹರಿ ಓಂ.
ಮಾಡುಡೆನ್ನ ಕುಲ್ಲುದೂಂಡೆ ಕಾ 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 ಪಂಡೆದು ಪೊಲ್ಲೆ ಕಾಂಡೆ ಒಲ್ತ ಸುದ್ದಿ ಪನ್ಪುಂಡವು ತೆರಿಯೂಜೆ ಕಾ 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 ಐತ ರಾಗ ಒಂಜೆ.
ತುಳುವೆರೆಂಕುಲು ತುಳುವೆರೆಂಕುಲು ತುಳುವ ನಾಡುದ ಬಾಲೆಲೆಂಕುಲು ತುಳುವೆರೆಂಕುಲು ಮನ್ನಡು ಪುಟ್ಟಿನಂಕುಲು ತುಳುವಪ್ಪೆ ಕಕ್ಕೆರಡು ಗೊಪ್ಪುನಕುಲು.
ಮೂಜಿ ಮೊನೆ ತೋಜೊಂದುಂಡು, ಆಜಿ ಕಣ್ಣು ತೂವೊಂದುಂಡು, ಲೆತ್ತನ ಲೆತ್ತ.
ಆಯ್ತು, ಸೈಡ್ ಉಂತಲೆ, ಸೈಡ್ ಉಂತಲೆ, ಎರು ಬರೊಂದುಂಡು, ಕೆರಕ್ಕೆ ಕೆರಕ್ಕೆ ಜತ್ತೊಂದುಂಡು, ಜಾಗ್ರತೆ. ಅಲ್ಲೇ ಓಕೆ, ಕಲಕು ಕಲಕು ಜತ್ತೊಂದುಂಡು, ಜತ್ತೊಂದುಂಡು. ಕಲಕು ಜತ್ತೊಂದುಂಡು, ಬರಡು ಬರಡು. ಜನಗಳು ಬರಿ ಕುಂತಲೆ, ಬರಿ ಕುಂತಲೆ. ಬಾರಿ ಬಿರ್ಕಿದ ಏರು, ಸುಮಾರು ಮೆಡಲ್ ಹಾಕಿದಿನ ಏರು. ಹೋಲ್ ಸರ್ತಿ ಬರಡು ಬರಡು ಬರಡು. ಮಾತು ಅಡ್ಡಂತಲೆ ಅಡ್ಡಂತಲೆ ಇದೆ, ಬರಿ ಕುಂತಲೆ, ಭಾರಿ ಜಾಗ್ರತೆ ಅವರು. ಅಣ್ಣ ಅಣ್ಣ, ಆಯ್ತು, ಅಡ್ಡಂತಲೆ. ಬೇಗ ಬಲೆ, ಬೇಗ ಬಲೆ, ಬರ್ತಾಬಲು ಗಟ್ಟಿ ಬದಲೆ.
ಹರಿ ಓಂ. ಸೆಕೆಂಡ್ ಪ್ರೈಸ್ ಅಣ್ಣ. ಹರಿ ಓಂ. ಥರ್ಡ್. ಹರಿ ಓಂ.
ಆತ್ಮೀಯರೇ, ವೀಕ್ಷಣೆಗಾಗಿ ಧನ್ಯವಾದಗಳು. ಹಾಗೆಯೇ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡದೇ ಇದ್ದಲ್ಲಿ ಆದಷ್ಟು ಬೇಗನೆ ನಮ್ಮ ಈ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಹಾಗೆಯೇ ಇನ್ನೂ ಹೆಚ್ಚಿನ ವಿಡಿಯೋಗಳಿಗಾಗಿ ತಪ್ಪದೇ ಬೆಲ್ ಬಟನನ್ನು ಒತ್ತಿರಿ. ಧನ್ಯವಾದಗಳು. ಜೈ ಶ್ರೀರಾಮ್.